Davanagere ಜಿಲ್ಲೆ ಚನ್ನಗಿರಿಯ ಬಹುನಿರೀಕ್ಷಿತ ಹಾಗೂ ಹೈವೋಲ್ಟೇಜ್ ಕಣವಾಗಿದ್ದ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯ ಫಲಿತಾಂಶ ಕಳೆದ ವಾರವಷ್ಟೇ ಹೊರಬಿದ್ದಿತ್ತು. ಎಚ್.ಎಸ್. ಶಿವಕುಮಾರ್ ತಂಡದ 15 ಮಂದಿಯು ಈ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ್ರು ಎಂದು ತುಮ್ಕೋಸ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡಲಾಯಿತು. ತುಮ್ಕೋಸ್ನ ನೂತನ ಅಧ್ಯಕ್ಷರಾಗಿ ಎಚ್.ಎಸ್. ಶಿವಕುಮಾರ್ ಆಯ್ಕೆಯಾಗಿದ್ದಾರೆ. ತುಮ್ಕೋಸ್ನಲ್ಲಿ ನಡೆದ ಆಯ್ಕೆಯನ್ನ ಚುನಾವಣಾ ಅಧಿಕಾರಿ ಮಂಜುಳಾ ನಡೆಸಿಕೊಟ್ಟರು. ಒಟ್ಟು 15 ನಿರ್ದೇಶಕರ ಬೆಂಬಲ ಹೊಂದಿರುವ ಶಿವಕುಮಾರ್ ತುಮ್ಕೋಸಿನ ಅಧ್ಯಕ್ಷರಾಗಲು ಸುಲಭದ ದಾರಿಯಾಗಿತ್ತು. ಇನ್ನು ನೂತನ ಅಧ್ಯಕ್ಷರನ್ನ ಅಭಿನಂದಿಸಲು ಸಾವಿರಾರು ಜನರು ಆಗಮಿಸಿದರು. ಪಕ್ಷ ಭೇದ ಜಾತಿ ಮರೆತು ಶಿವಕುಮಾರ್ ಅವರಿಗೆ ಅಭಿನಂದನೆ ತಿಳಿಸಿದರು. ಇದೇ ವೇಳೆ ಮಾತನಾಡಿದ ಕೆಲ ಮುಖಂಡರು, ತುಮ್ಕೋಸ್ನ ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗುವ ಕೆಲಸವನ್ನ ಶಿವಕುಮಾರ್ ಅವರು ಮಾಡ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಬೆಂಬಲ ಇರಬೇಕು. ಈ 15 ತಂಡದ ನಿರ್ದೇಶಕರಿಂದ ತುಮ್ಕೋಸ್ನ ರೈತರಿಗೆ ಲಾಭದಾಯಕವಾಗಿರುತ್ತೆ ಅಂತ ಭರವಸೆ ನೀಡಿದ್ರು. ವರದಿ ಮೊಹಮ್ಮದ್ ಆಸಿಫ್, AB News Kannada, Channagiri.
2/2025ರಂದು ನಡೆದಿರ್ತಕ್ಕಂಥ ಸಾಮಾನ್ಯ ಚುನಾವಣೆಯಲ್ಲಿ 15 ಜನ ನಿರ್ದೇಶಕರುಗಳು ಚುನಾಯಿತರಾಗಿರ್ತಾರೆ. ಆ ಚುನಾವಣಾ ಪಟ್ಟಿಯನ್ನು ನಾನು ಈಗಾಗಲೇ 10/3/2025ರಂದು ಈಗಾಗಲೇ ಘೋಷಣೆ ಮಾಡಲಾಗಿದೆ. ಮತ್ತೊಮ್ಮೆ ಅವರ ಹೆಸರುಗಳನ್ನೆಲ್ಲನೂ ಕೂಡ ನಾನು ಒಂದ್ಸರಿ ನಿಮಗೆ ಹೇಳ್ತೇನೆ. ಹೊಸದಾಗಿ ಈ ಸಹಕಾರ ಸಂಘಕ್ಕೆ ನಿರ್ದೇಶಕರುಗಳು ಆಗಿರ್ತಕ್ಕಂಥವ್ರು ಶ್ರೀ ಎಚ್.ಎಸ್. ಶಿವಕುಮಾರ್ ಇವರು ಸಾಮಾನ್ಯ ಕ್ಷೇತ್ರ, ಶ್ರೀ ಗಂಗಾಧರಪ್ಪ MN ಸಾಮಾನ್ಯ ಕ್ಷೇತ್ರ, ಶ್ರೀ ವಿಜಯಕುಮಾರ್ GB ವಿಜಿಗೌಡರು ಸಾಮಾನ್ಯ ಕ್ಷೇತ್ರ, ಶ್ರೀ ಬಾಬು ರಾಜು TV ಸಾಮಾನ್ಯ ಕ್ಷೇತ್ರ, ಶ್ರೀ ಎಚ್.ಎಸ್. ಮಂಜುನಾಥ ಸಾಮಾನ್ಯ ಕ್ಷೇತ್ರ, ಶ್ರೀ ಎಂ ಮಂಜುನಾಥ ಸಾಮಾನ್ಯ ಕ್ಷೇತ್ರ, ಶ್ರೀ ಪ್ರಭುಲಿಂಗಪ್ಪ KN ಸಾಮಾನ್ಯ ಕ್ಷೇತ್ರ, ಶ್ರೀ GR Shivakumar ಸಾಮಾನ್ಯ ಕ್ಷೇತ್ರ, ಶ್ರೀ ಬಸವರಾಜ BS ಸಾಮಾನ್ಯ ಕ್ಷೇತ್ರ, ಶ್ರೀಮತಿ ಮೀನಾಕ್ಷಿ ಮಹಿಳಾ ಮೀಸಲು ಕ್ಷೇತ್ರ, ಶ್ರೀಮತಿ ಶೋಭಾ LV ಮಹಿಳಾ ಮೀಸಲು ಕ್ಷೇತ್ರ, ಶ್ರೀ ಬಿ ಚನ್ನಬಸಪ್ಪ ಹಿಂದುಳಿದ ವರ್ಗ ಎ ಮೀಸಲು ಕ್ಷೇತ್ರ, ಶ್ರೀ KG Omkaramurthy ಹಿಂದುಳಿದ ವರ್ಗ ಬಿ ಮೀಸಲು ಕ್ಷೇತ್ರ, ಶ್ರೀ ಲೋಕೇಶ್ವರ ಮಾಡಾಳು ಇವರು ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ, ಶ್ರೀ ರಘು ಎಸ್ ನಾಯ್ಕ ಇವರು ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ. ಹೀಗೆ ಒಟ್ಟು 15 ಜನ ನಿರ್ದೇಶಕರುಗಳು ಸಂಪೂರ್ಣ ಇಲ್ಲಿ ಆಡಳಿತ ಮಂಡಳಿ ಈಗ ರಚನೆ ಆಗಿದೆ. ಈ ದಿನ
ಇಲ್ಲಿ.
ಏನೋ ಅನ್ಸ್ತದೆ, ಖುಷಿ ಆಗ್ತಿದೆ ಅಧ್ಯಕ್ಷ ಆಗಿದ್ದೀವಿ ಅಂತೇಳಿ.
ಖುಷಿ ಆಗ್ತಾ ಇದೆ.
ಜೊತೆ ಒಂಥರ ಯೋಚನೆ ಶುರುವಾಗಿದೆ, ಜನ ಇಷ್ಟೊಂದು ಓಟ್ ಹಾಕಿ ಗೆಲ್ಸಿದಾರಲ್ಲ, ಇವ್ರಿಗೆ ಏನು ಮಾಡಬೇಕು ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿದೆ, ಆ ಒತ್ತಡನೂ ಇದೆ. ಏನು ನಾವು ಹೇಳಿದೀವೋ ಎಲ್ಲವನ್ನೂ ಕೂಡ ಜನಗಳಿಗೆ ಈಡೇರಿಸ್ತೀವಿ. ಮತ್ತು ಸೊಸೈಟಿ ಡೆವಲಪ್ ಬಗ್ಗೆ ತುಂಬ ಎಲ್ಲ ಗಮನ ಹರಿಸಿ ಏನೇ ನಾವು ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ದೋ ಎಲ್ಲವನ್ನೂ ಆದಷ್ಟು ಬೇಗ ಮುಗಿಸ್ತೀವಿ.
ಸರ್, ಈ ಹಿಂದೆ ಅಧ್ಯಕ್ಷರಾಗಿದ್ದಾಗಲೂ ಈಗಲೂ ಏನು ವ್ಯತ್ಯಾಸ ಅನಿಸ್ತಾ ಇದೆ ಸರ್?
ವ್ಯತ್ಯಾಸ ಏನಿಲ್ಲ, ಕಳೆದ ಒಂದು 5 ವರ್ಷ ಪ್ರೋಗ್ರೆಸ್ ನಿಂತಿತ್ತು, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಷ್ಟೇ.
ಈ ಮುಂದೆ ಏನೇನು ಅಂತ ತಮ್ಮ ಎದುರುಗಡೆ ಏನೇನು ಸವಾಲುಗಳಿದಾವೆ ಅಂತ ಹೇಳಿ ಸರ್ ಮುಂದೆ?
ಸವಾಲುಗಳು ಅಂತಂದರೆ ಸ್ವಲ್ಪ ಸ್ಟ್ರೀಮ್ ಲೈನ್ ಮಾಡಬೇಕಾಗಿದೆ. ಜೊತೆಗೆ ಸೂಪರ್ ಮಾರ್ಕೆಟ್ ಒಂದನ್ನು ಭಾಳ ಹಿಂದೆ ಅದು ಆಗಬೇಕಾಗಿತ್ತು, ಅದನ್ನು ಪರಿಪೂರ್ಣವಾಗಿ ಫುಲ್ ಫ್ಲೆಜ್ಜಾಗಿ ಸೂಪರ್ ಮಾರ್ಕೆಟ್ ಮಾಡಬೇಕಾಗಿದೆ. ಮತ್ತು ಜನಗಳು ಏನೇನು ಬಯಸ್ತಾರೋ ಎಲ್ಲದೂ ಮಾಡಬೇಕು ಅಂತ ಇದ್ದೀವಿ. ನಮ್ಮ ರೈತರಿಗೆ ಅವಶ್ಯಕತೆ ಇರುವಂಥವನ್ನ ಪೆಟ್ರೋಲ್ ಬಂಕ್ ಕೇಳ್ತಾ ಇದ್ದಾರೆ, ಎಲ್ಲ ಬ್ರಾಂಚ್ಗಳು ಮಾಡಬೇಕು ಅಂತಿದ್ದೀವಿ, ಆಸ್ಪತ್ರೆ ಮಾಡಬೇಕು.
ನಮಸ್ಕಾರ, ನಾನು ಪ್ರಭುಲಿಂಗಪ್ಪ ಅಂತೇಳಿ ಪಾಂಡವಮಟ್ಟಿ. ಮೊದಲನೇ ಸಾರಿ ತುಮಕೂರು ಎಲೆಕ್ಷನ್ನಲ್ಲಿ ಎಲೆಕ್ಟ್ ಆಗಿದ್ದೀನಿ. ನಮ್ಮ ಎಲೆಕ್ಟಿಗೂ ಸಹ ಜನಗಳ ಸಪೋರ್ಟು, ಅವರು ಎಲೆಕ್ಟ್ ಮಾಡಿರೋ ನಮ್ಮನ್ನ, ನಾವೇನಪ್ಪ ಅಂದ್ರೆ ಬರೀ ನಮಸ್ಕಾರ ಮಾಡಿರೋದಷ್ಟೇ. ಅವರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು, ನಮ್ಮ ಸೊಸೈಟಿಗೆ ಅಭಿವೃದ್ಧಿಗಾಗಿ ಶ್ರಮಿಸಬೇಕು, ಹಾಗೂ ನಾವು ಭರವಸೆ ಕೊಟ್ಟಿರೋವನ್ನ ಹಂತ ಹಂತವಾಗಿ ನೆರವೇರಿಸ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ತಮ್ಮ.
ಲೋಕೇಶ್ವರ ಮಾಡಾಳು ತುಮಕೋಸಿಗೆ ಪ್ರಪ್ರಥಮ ಬಾರಿಯಾಗಿ ನನ್ನನ್ನು ಈ ತುಮಕೋಸಿನ ಎಲ್ಲ ಸರ್ವ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಬಯಸುತ್ತೇನೆ. ಅದೇ ರೀತಿ ಇವತ್ತು 19/3/2025ರಂದು ಅಧ್ಯಕ್ಷ ಚುನಾವಣೆ ನಡೆಯಿತು. ಅಧ್ಯಕ್ಷರನ್ನಾಗಿ ಇಡೀ ತಾಲೂಕಿನ ತುಮಕೂರು ಸದಸ್ಯರು ಮತ್ತು ನಿರ್ದೇಶಕರು ಎಲ್ಲರೂ ಒಗ್ಗಟ್ಟಾಗಿ ಏಕೈಕ ವ್ಯಕ್ತಿಯಾದ ಅನುಭವಿ ಅಂತ ಆದಂಥ ಎಚ್.ಎಸ್.ಶಿವಕುಮಾರ್ ಅವರನ್ನು ಇವತ್ತು ಅಧ್ಯಕ್ಷರನ್ನಾಗಿ ನಾವೆಲ್ಲರೂ ಮಾಡಿದ್ದೇವೆ.
ಇವತ್ತಿನ ದಿವಸ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಖುಷಿಗೋಸ್ಕರ. ಈ ಎಲೆಕ್ಷನ್ನಲ್ಲಿ 15 ಜನ ಆರಿಸ್ ಬಂದದ್ದು ಅದೊಂದು ಭಾಳ ಖುಷಿ. ಅದರಲ್ಲಿ ಇವತ್ತು ಅಧ್ಯಕ್ಷ ಸ್ಥಾನ ಎಚ್.ಎಸ್. ಶಿವಕುಮಾರ್ ಅವರಿಗೆ ಕೊಟ್ಟಿರೋದ್ರಿಂದ, ನಾವೆಲ್ಲ ನಿರ್ದೇಶಕರುಗಳಾಗಿರೋದ್ರಿಂದ ಮತಬಾಂಧವರಿಗೆ.
ತುಮ್ಕೋಸ್ ಚುನಾವಣೆಗೆ 15 ಜನ ಅಭ್ಯರ್ಥಿಗಳನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿಕೊಟ್ಟಂಥ ಮತ ಬಾಂಧವರಿಗೆ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು. ಇದೊಂದು ಜನಾಭಿಪ್ರಾಯ. ಜನಾಭಿಪ್ರಾಯ ಮುಂದೆ ಯಾವುದೂ ಇಲ್ಲ, ಯಾವುದು ಒಂದು ಹಣ, ಅಧಿಕಾರ ಯಾವುದು ಇದರಲ್ಲಿ.
ಒಂದು ಎಚ್.ಎಸ್. ಶಿವಕುಮಾರ್ ಸರ್ ಅವರು ನಮಗೆ ಎಲ್ಲರಿಗೂ ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಮತ್ತು ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಇವತ್ತು ತುಮಕೋಸ್ನಲ್ಲಿ ಶಿವಣ್ಣರ ಅಧ್ಯಕ್ಷರ ಆಯ್ಕೆ ಮಾಡಿ ಎಲ್ಲರೂ ಸದಸ್ಯರು 15 ಜನನು ಎಲ್ಲರೂ ಖುಷಿ ಆಯಿತು ನಮಗೆ. ಆ ಖುಷಿಯಿಂದ.
ಶ್ರೀಮತಿ MG Shashikala Murthy Nalkudre, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಕಾರ್ಯದರ್ಶಿ. ಇವತ್ತು ಚುನಾವಣೆ ತುಮಕೂರು ಚುನಾವಣೆಯ ಅಧ್ಯಕ್ಷರಾಗಿ ಮೂರನೇ ಬಾರಿ ಆಯ್ಕೆಯಾಗಿರ್ತಕ್ಕಂಥ ಹ್ಯಾಟ್ರಿಕ್ ಎಚ್.ಎಸ್. ಶಿವಕುಮಾರ್ ಅವರಿಗೆ ಮೊಟ್ಟ ಮೊದಲನೇದಾಗಿ ಇಡೀ ಚನ್ನಗಿರಿ ತಾಲೂಕಿನ ಎಲ್ಲ ಮತದಾರರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. 15 ಜನ ನಿರ್ದೇಶಕರಿಗೆ 15,000.
ಇವತ್ತು ಎಚ್.ಎಸ್. ಶಿವಕುಮಾರ್ ಅವರು ಅಧ್ಯಕ್ಷ ಸ್ಥಾನದೊಳಗೆ ಏಕೈಕ ವ್ಯಕ್ತಿಯಾಗಿ ಸ್ಪರ್ಧೆ ಮಾಡಿದ್ರು. ಸುಮಾರು ಎಲ್ಲ 14 ಜನನೂ ಅವರಿಗೆ ಒಮ್ಮತದಿಂದ ಅವರಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ವಿ ಇವತ್ತು ತುಮಕೂರು.
ಈ ದಿನ ನಡೆದ ಚುನಾವಣೆಯಲ್ಲಿ, ತುಮ್ಕೋಸ್ ಸಂಸ್ಥೆ ಚುನಾವಣೆಯಲ್ಲಿ ಒಬ್ಬರೇ ತುಮ್ಕೋಸ್ ನಮ್ಮ ನಾಯಕರಾದ ಎಚ್.ಎಸ್. ಶಿವಕುಮಾರ್ ಅವರು ಒಬ್ಬರೇ ನಾಮಪತ್ರ.